ಈಗ ಬಿ ಪಿ, ಶುಗರ್, ಕ್ಯಾನ್ಸರ್ ಕಾಯಿಲೆ ಬರಲು ಏಜ್ ಲಿಮಿಟೇ ಇಲ್ಲವೇ ಇಲ್ಲ. ಆರು ತಿಂಗಳ ಹಸಿಗೂಸಿಗೂ ಸಕ್ಕರೆ ಕಾಯಿಲೆ ಕಂಡುಬಂದ ಪ್ರಕರಣಗಳಿವೆ. ಅದೇ ರೀತಿ ಮೊದಲೆಲ್ಲ ಐವತ್ತರ ಮೇಲ್ಪಟ್ಟವರಿಗೆ ಹಾರ್ಟ್ ಅಟ್ಯಾಕ್, ಹಾರ್ಟ್ ಫೇಲ್ ಇತ್ಯಾದಿ ಕಾಯಿಲೆ ಸಾವು ಸಂಭವಿಸುತ್ತಿತ್ತು. ಆದರೆ ಈಗೀಗ ಹದಿನಾರು ವರ್ಷದವರೆಗೂ ಹಾರ್ಟ್ ಅಟ್ಯಾಕ್ ಬರುವುದನ್ನು ತಪ್ಪಿಸಲಾಗುತ್ತಿಲ್ಲ. ಮುನ್ನಾ ದಿನ ಪತ್ನಿಯ ಬರ್ತ್ಡೇ ಮಾಡಿ ಮರುದಿನ ಮಧ್ಯಾಹ್ನದವರೆಗೆ ಡ್ಯೂಟಿ ಮಾಡಿ ರಾತ್ರಿ ನೇಮವೊಂದರಲ್ಲಿ ಭಾಗವಹಿಸಿ ಗೆಳೆಯರ ಜೊತೆಗೆ ಆತ್ಮೀಯವಾಗಿ ಬೆರೆತು ತಡರಾತ್ರಿ ಊಟ ಮಾಡಿ ಮಲಗಿದ ಯುವಕನೋರ್ವ ಬೆಳಿಗ್ಗೆ ಏಳಲೇ ಇಲ್ಲ ಎಂದರೆ ಏನಿದು ಕಲಿಯುಗ ಎಂದು ಪ್ರಶ್ನಿಸುವವರೇ ಹೆಚ್ಚು. ಹೌದು, ಸೋಮವಾರ ತಡರಾತ್ರಿ ಆಗಿರಬಹುದು ಎನ್ನಲಾಗುವ ಮಂಗಳವಾರ ಬೆಳಗ್ಗೆ ಮಲಗಿದ ಸ್ಥಿತಿಯಲ್ಲೇ ಇಹಲೋಕ ತ್ಯಜಿಸಿದ ಕೊಲ್ಯ ಕನೀರ್ತೋಟದ ಜಿತೇಶ್ ಎಂಬ ಯುವಕನ ದಾರುಣ ಮರಣದ ಕಥೆ ಇದು. ಸ್ಥಳೀಯ ಸಂಘಟನೆ ಫ್ರೆಂಡ್ಸ್ ಕೊಲ್ಯದಲ್ಲಿ ಗುರುತಿಸಿಕೊಂಡಿದ್ದ ಜಿತೇಶ್ ತಮ್ಮ ಲೀಡರ್ ಅಶ್ವಿನ್ ಕೊಲ್ಯ ಅವರ ಜೊತೆಗೆ ಧಾರ್ಮಿಕ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡವರು. ಕೊರೋನಾ ಸಂದರ್ಭ ಕಿಟ್ ವಿತರಣೆ ಜೊತೆಗೆ ಸ್ವಾವಲಂಬಿ ಬದುಕಿಗಾಗಿ ಹಲವಾರು ಪ್ರಯತ್ನಗಳನ್ನು ನಡೆಸಿದ್ದವರು. ಕೊಲ್ಯ ಕನೀರ್ತೋಟ ಹರೀಶ್ ಪೂಜಾರಿ ಮತ್ತು ಮಾಲತಿ ದಂಪತಿಗಳ ಪುತ್ರ ಜಿತೇಶ್ಗೆ ಒಬ್ಬ ಅಣ್ಣ ಮತ್ತೊಬ್ಬ ತಮ್ಮ. ಜಿತೇಶ್ ಶ್ರಮಜೀವಿ, ಮಾತು ಕಡಿಮೆ, ದುಡಿಮೆಯಲ್ಲೇ ಒಲವು. ಸಂಜೆ ಐದರ ತನಕ ಕೆ ಟಿ ಎಂ ಶೋರೂಮ್ನಲ್ಲಿ ದುಡಿಯುವ ಜಿತು ಸಂಜೆ ಆಟೋ ರಿಕ್ಷಾ ಓಡಿಸುತ್ತಿದ್ದರು. ಮೆಕ್ಯಾನಿಕ್ ಫೀಲ್ಡಿನಲ್ಲಿಯೂ ಅನುಭವ ಇದ್ದ ಕಾರಣ ಅವರಿವರ ಬೈಕುಗಳನ್ನು ಮನೆಯಲ್ಲೇ ಕಳಚಿ ಸರ್ವಿಸ್ ಮಾಡುವ ಹವ್ಯಾಸವೂ ಇತ್ತು. ಜಿತೇಶಿನ ಹಾರ್ಡ್ ವರ್ಕ್ ಕುಟುಂಬಕ್ಕೆ ಆಧಾರವಾಗಿತ್ತು. ಇಪ್ಪತ್ತೆಂಟು ವರ್ಷ ಪ್ರಾಯದ ಜಿತೇಶ್ ಕುಂಪಲದ ಯುವತಿಯೋರಳನ್ನು ಪ್ರೀತಿಸಿ ಮದುವೆಯಾಗಿದ್ದವರು. ಜಿತೇಶ್ ಮುಂದೆ ತನ್ನದೇ ಆದ ಮನೆಯೊಂದನ್ನು ಮಾಡಿ ಕುಟುಂಬ ಸಮೇತವಾಗಿ ಆದರ್ಶ ಬದುಕು ಕಟ್ಟಿಕೊಳ್ಳುವ ಆಕಾಂಕ್ಷೆಯನ್ನು ಗೆಳೆಯರೊಂದಿಗೆ ಹಂಚಿಕೊಳ್ಳುವ ಕ್ರಮ ಇತ್ತು. ವರ್ಷಕ್ಕೊಮ್ಮೆ ಸಾವರ್ಕರ್ ಜಯಂತಿ, ಆಯುಧ ಪೂಜೆಯನ್ನು ಕೊಲ್ಯ ಪರಿಸರದಲ್ಲಿ ಸಂಭ್ರಮದಿಂದ ಆಚರಿಸುತ್ತಿದ್ದಾಗ ಜಿತೇಶ್ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿದ್ದ ಯುವಕ. ಕೊಲ್ಯದಲ್ಲಿ ಸಾವರ್ಕರ್ ಅವರ ಪ್ರತಿಮೆಗೆ ವಿರೋಧಗಳಿದ್ದಾಗ ಧನಾತ್ಮಕ ಚಿಂತನೆಯಿಂದ ಪ್ರಯತ್ನ ನಡೆಸಿದ್ದರು. ಆದರೆ ವಿಧಿಯಾಟ ಬೇರೆಯೇ ಆಯಿತು. ಮಲಗಿದ ಯುವಕ ಮತ್ತೆ ಸೂರ್ಯನ ಬೆಳಕನ್ನು ಕಾಣಲೇ ಇಲ್ಲ. ಜಿತೇಶ್ಗೆ ಹೃದಯಾಪಘಾತವಾಗಿದೆ ಎಂದು ಸುದ್ದಿಯಾಗುತ್ತಲೇ ಆದ ಆಘಾತ, ನಂತರ ಸಂಸ್ಕಾರದ ವೇಳೆ ಸೇರಿದ ಜನಸ್ತೋಮ ಆ ಯುವಕರ ಹೃದಯವಂತಿಕೆಯನ್ನು ಎತ್ತಿ ತೋರಿಸುತ್ತಿತ್ತು. ಏನೇ ಆಗಲಿ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ದೇವರ ಪಾದ ಸೇರಿದ ಜಿತೇಶ್ಗೆ ನಾವೆಲ್ಲರೂ ಚಿರಶಾಂತಿ ಕೋರೋಣ.